ಇದೇ ಟಾರ್ ರೋಡ್ಗೆ ಹತ್ತಿರವಾಗಿರುವಂತಹ ಒಂದು ಉತ್ತಮವಾದ ಜಮೀನು ಮಾರಾಟಕ್ಕಿದೆ. ಪೂರ್ತಿ ಮಾಹಿತಿಗಾಗಿ ಈ ವಿಡಿಯೋನ ವೀಕ್ಷಿಸಿ. ಎಲ್ಲರಿಗೂ ನಮಸ್ಕಾರ, MS ಪ್ರಾಪರ್ಟಿಗೆ ಸ್ವಾಗತ. ನೋಡಿ, ಇದು ಜಾಗ ಬಂದ್ಬಿಟ್ಟು 1 ಎಕರೆ 2 ಕುಂಟೆ ಇರುವಂಥ ಜಮೀನು. ತುಮಕೂರಿಂದ ಬಂದ್ಬಿಟ್ಟು 32 ಕಿಲೋಮೀಟರ್ ಆಗುತ್ತೆ. ಟಾರ್ ರೋಡಿಂದ 300 ಮೀಟ್ರ್ ಮಡ್ ರೋಡ್ ಆಗುತ್ತೆ. ಜನರಲ್ ಪ್ರಾಪರ್ಟಿ, ಕೆರೆಗೆ ಹೊಂದಿಕೊಂಡಿರುವಂತಹ ಜಾಗ. ಇದರಲ್ಲಿ ಒಂದು ಬೋರ್ವೆಲ್ ಸಹ ಐತೆ. ಆದರೆ ಇವರು ಅದರೊಳಗಡೆ ಮೋಟ್ರು ಪಂಪನ್ನು ಕೊಡಲ್ಲ, ಬೇರೆಯವ್ರು ಬಿಟ್ಕೊಂಡವ್ರೆ. ನೀವು ಅದನ್ನು ಹಾಕ್ಕೊಬೇಕಾಗುತ್ತೆ. ಇದ್ರ ಬೆಲೆ ಬಂದ್ಬಿಟ್ಟು 57 ಲಕ್ಷ ಹೇಳ್ತಾವ್ರೆ ಟೋಟಲ್ಲಾಗಿ. ಇದು ಬೆಂಗಳೂರಿಗೆ 102 ಕಿಲೋಮೀಟ್ರ್ ಆಗುತ್ತೆ. ಇದು ರಾಷ್ಟ್ರೀಯ ಹೆದ್ದಾರಿಯಿಂದ 2.5ರಿಂದ 3 ಕಿಲೋಮೀಟ್ರ್ ಆಗುತ್ತೆ. ಇದು ತುಂಬ ನೀಟಾಗಿರುವಂತಹ ಜಾಗ, ಅಗ್ರಿಕಲ್ಚರ್ಗೆ ಸೂಕ್ತವಾದಂತಹ ಜಾಗ. ಇದು ಕೆರೆಗೆ ಹೊಂದ್ಕೊಂಡಿರೋದ್ರಿಂದ ನೀರಿಂದ ಯಾವುದೇ ಸಮಸ್ಯೆ ಬರೋದಿಲ್ಲ. ಬೋರ್ ಇರೋದ್ರಿಂದ ಯಾವುದೇ ಬೋರ್ ಹಾಕ್ಸೋ ಅವಶ್ಯಕತೆ ಇರುವುದಿಲ್ಲ. ನಿಮಗೆ ತೋಟ ಗೀಟ ಮಾಡಿಕೊಂಡು ಚಿಕ್ಕದಾಗಿ ಫಾರ್ಮ್ ಹೌಸ್ ಮಾಡ್ಕೊಳಕ್ಕೆ ತುಂಬ ನೀಟಾಗಿರುವಂಥ ಜಾಗ. ದಯವಿಟ್ಟು ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಸಂಪರ್ಕ ಮಾಡಿ. ಸ್ಕ್ರೀನ್ ಮೇಲೆ ನಂಬರ್ ಬರ್ತಾಯಿದೆ. ಯಾರಿಗಾದ್ರೂ ಇಂಟ್ರೆಸ್ಟ್ ಇರೋವಂಥವ್ರು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಹಾಗೆ ಇದರಲ್ಲಿ ತುಂಬ ಇದೇ ತರಹದ ತುಮಕೂರಿನ ಸುತ್ತಮುತ್ತ ಜಮೀನ ಬಗ್ಗೆ ಮಾಹಿತಿ ಬರ್ತಾ ಇರುತ್ತೆ, ಮಾರಾಟಕ್ಕಿರುವಂತಹದ್ದು. ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.